ವ್ಯಾಪ್ತಿ ಭಾರತ. ಅಂಗೀಕರಿಸಿದ ದಿನ 26 ನವೆಂಬರ್ 1949. ಜಾರಿಯಾದ ದಿನಾಂಕ 26 ಜನವರಿ 1950. ವ್ಯವಸ್ಥೆ ಸಾಂವಿಧಾನಿಕ ಸಂಸದೀಯ ಸಮಾಜವಾದಿ ಜಾತ್ಯತೀತ ಗಣರಾಜ್ಯ. ಶಾಖೆಗಳು ಮೂರು: ಕಾರ್ಯನಿರ್ವಾಹಕ, ಶಾಸಕಾಂಗ ಮತ್ತು ನ್ಯಾಯಾಂಗ. ಶಾಸಕಾಂಗ ಸಭೆ ಎರಡು: ರಾಜ್ಯಸಭೆ ಮತ್ತು ಲೋಕಸಭೆ. ಕಾರ್ಯನಿರ್ವಾಹಕ ಪ್ರಧಾನಮಂತ್ರಿ ಸಂಸತ್ತಿನ ಕೆಳಮನೆಗೆ ಜವಾಬ್ದಾರರಾಗಿರುವ ಕ್ಯಾಬಿನೆಟ್. ನ್ಯಾಯಾಂಗ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳು ಮತ್ತು ಜಿಲ್ಲಾ ನ್ಯಾಯಾಲಯಗಳು. ಸಂಯುಕ್ತ ವ್ಯವಸ್ಥೆ ಏಕೀಕೃತ ಕೇಂದ್ರ ಆಡಳಿತ. ಭದ್ರ ಕಾನೂನು ಷರತ್ತುಗಳು ಎರಡು. ತಿದ್ದುಪಡಿಗಳು 104. ಕೊನೆಯದಾಗಿ ತಿದ್ದುಪಡಿ 25 ಜನವರಿ 2020, 104ನೇ ತಿದ್ದುಪಡಿ. ಸ್ಥಳ ಪಾರ್ಲಿಮೆಂಟ್ ಹೌಸ್, ನವದೆಹಲಿ, ಭಾರತ. ಲೇಖಕರು ಬಿ.ಆರ್. ಅಂಬೇಡ್ಕರ್, ಸಂವಿಧಾನ ಸಭೆಯ ಕರಡು ಸಮಿತಿ ಅಧ್ಯಕ್ಷರು. ಬೆನಗಲ್ ನರಸಿಂಗರಾವ್, ಸಂವಿಧಾನ ಸಭೆಯ ಸಾಂವಿಧಾನಿಕ ಸಲಹೆಗಾರರು. ಸುರೇಂದ್ರನಾಥ್ ಮುಖರ್ಜಿ, ಭಾರತದ ಸಂವಿಧಾನ ಸಭೆಯ ಮುಖ್ಯ ಕರಡುಗಾರರು ಮತ್ತು ಇತರ ಸಂವಿಧಾನ ಸಭೆಯ ಸದಸ್ಯರು. ಸಹಿ ಮಾಡಿದವರು ಸಂವಿಧಾನ ಸಭೆಯ 284 ಸದಸ್ಯರು. ಬನ್ನಿ, ನಾವೆಲ್ಲರೂ ಭಾರತದ ಸಂವಿಧಾನ ಪ್ರಸ್ತಾವನೆಯನ್ನು ಓದೋಣ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸವಿ ನವೆಂಬರ್ ತಿಂಗಳ 26ನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಒಪ್ಪಿಸಿಕೊಂಡಿದ್ದೇವೆ. ಓದಿದ.